ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂದನೇ ತರಗತಿಯ ಪಾಠ ನಾಲ್ಕು Hoodota, ಇದು ಒಂದು ಗದ್ಯ ಭಾಗ ಆಗಿದೆ. ಇವತ್ತು ನಾವು ಇದರಲ್ಲಿರುವಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ ಆ ಪಾಠದ ವಾಕ್ಯಗಳನ್ನು ಕೆಳಗೆ ನೀಡಿದೆ, ಬಿಟ್ಟಿರುವ ಪದಗಳನ್ನು ಸೇರಿಸಿ ಮಕ್ಕಳಿಂದ ಹೇಳಿಸಿ. ಮೊದಲನೇದಾಗಿ ಹೂದೋಟ ಹೂದೋಟಕ್ಕೆ ಬರಲು ನನಗೆ ಡ್ಯಾಶ್ ಇಷ್ಟ. ಉತ್ತರ ತುಂಬ. ಎರಡನೇದಾಗಿ ನಾನು ಹೋಗಿ ಸ್ವಲ್ಪ ಹೊತ್ತು ಡ್ಯಾಶ್ ಆಡಲೇ. ಉತ್ತರ ಜೋಕಾಲಿ. ಮೂರನೇದಾಗಿ ನಿಮ್ಮ ಡ್ಯಾಶ್ ಆಯಿತೆ. ಉತ್ತರ ನಡೆದಾಟ. ನಾಲ್ಕನೇದಾಗಿ ನೀನು ತುಂಬ ಡ್ಯಾಶ್. ಉತ್ತರ ಜಾಣೆ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಆ ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಪ್ರಶ್ನೆ ಒಂದು, ಅಜ್ಜಿ ದಿನಾಲು ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು? ಉತ್ತರ, ಅಜ್ಜಿ ಪ್ರತಿದಿನ ಸಂಜೆ ಹೂವಿನ ತೋಟಕ್ಕೆ ಹೋಗುತ್ತಿದ್ದರು. ಪ್ರಶ್ನೆ ಎರಡು, ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಯಾವುದು? ಉತ್ತರ, ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. ಪ್ರಶ್ನೆ ಮೂರು, ಸುಮಾ ಯಾವ ಆಟ ಆಡಿದಳು? ಉತ್ತರ, ಸುಮಾ ಜೋಕಾಲಿ ಆಟ ಆಡಿದಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಯಾರು ಯಾರಿಗೆ ಹೇಳಿದರು ಅಥವಾ ಕೇಳಿದರು ಎಂದು ಮಕ್ಕಳನ್ನು ಕೇಳಿ ಉತ್ತರ ಪಡೆಯಿರಿ. ಫಸ್ಟ್ ಒನ್ ನೋಡಿ, ಅಜ್ಜಿ ನೀವು ದಿನಾಲು ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ? ಉತ್ತರ ಎಂದು ಕೇಳಿದವರು ಯಾರು? ಇದು ಪ್ರಶ್ನೆ ಮಕ್ಕಳ, ಯಾರು ಕೇಳಿದ್ರು ಅಂತ. ಉತ್ತರ ಸುಮಾ ಕೇಳಿದಳು. ಎರಡನೇದಾಗಿ ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ, ಈ ವ್ಯಾಯಾಮ ಆರೋಗ್ಯಕ್ಕೆ ಅಗ ಅಗತ್ಯ ಎಂದು ಯಾರು ಹೇಳಿದರು? ಉತ್ತರ ಅಜ್ಜಿ ಹೇಳಿದರು. ಮೂರನೇದಾಗಿ ಮಕ್ಕಳು ಚಿಕ್ಕಂದಿನಿಂದಲೂ ಇಂತಹ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು ಎಂದು ಹೇಳಿದವರು ಯಾರು? ಉತ್ತರ ಅಜ್ಜಿ ಹೇಳಿದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಈ ಕೆಳಗಿನ ವಾಕ್ಯಗಳನ್ನು ಓದಿ ಕೇಳಿ ಮಕ್ಕಳಿಂದ ಹೇಳಿಸಿ. ನೋಡಿ ಇಲ್ಲಿ ಫಸ್ಟ್ ಒನ್ನು, ನಾನು ದಿನಾಲೂ ಸ್ನಾನ ಮಾಡುತ್ತೇನೆ ಅಲ್ವಾ ಮಕ್ಕಳ? ನೀವು ಸಹ ಮಾಡ್ತೀರಲ್ವಾ? ನಾವು ಡೈಲಿ ಸ್ನಾನ ಮಾಡಬೇಕು. ಸೆಕೆಂಡ್ ಒನ್ ನೋಡಿ, ನಮ್ಮ ಊರಿನಲ್ಲಿ ಡ್ಯಾಶ್ ಮನೆಗಳಿವೆ, ಹಲವಾರು ಮನೆ ಮನೆಗಳಿವೆ. ಅಂದರೆ ನಿಮ್ಮನೆ ಅಕ್ಕಪಕ್ಕ ಸುತ್ತಮುತ್ತ ತುಂಬ ಮನೆಗಳಿರುತ್ತಲ್ವಾ, ಅದೇ ರೀತಿ ಹಲವಾರು ಮನೆಗಳಿವೆ. ಮೂರನೇದಾಗಿ ನನ್ನ ಗೆಳತಿ ತುಂಬ ಜಾಣೆ. ನೀವು ಜಾಣರಲ್ವಾ? ಬರೀ ಗೆಳತಿ ಮಾತ್ರ ಜಾಣೆನಾ? ಎಲ್ಲರೂ ಜಾಣ ಮಕ್ಕಳೇ ನೀವೆಲ್ಲರೂ, ಓಕೆನಾ? ಚೆನ್ನಾಗಿ ಓದಬೇಕು.
ಮಕ್ಕಳ, ಇಲ್ಲಿಗೆ ಹೂದೋಟ ಗದ್ಯ ಭಾಗದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ನಿಮಗೆ ಈ ಒಂದು ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಾಕಷ್ಟು ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ, ಅದಕ್ಕೆಲ್ಲ ನೀವು ನಮಗೆ ಪ್ರೋತ್ಸಾಹ ನೀಡಿ ಮಕ್ಕಳ. Thank you thank you for watching. Bye bye.